ಓಯ್, ಅಜ್ಜಿನು ಆನಂದ್ ಸೂರ್ಯ ಫೋಟೋ ತಕ್ಕೊಂತಾ ಇದ್ದಾರೆ, ವಿಡಿಯೋ ಮಾಡ್ಕೊತಾ ಇದ್ದಾರೆ. ಓಯ್ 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 ಓಯ್, ಚಿನ್ನಿ ಚಿನ್ನಿ ಚಿನ್ನಿ, ಓ. ಉಗ್ಗ ಬೇಕೇನಪ್ಪ ನಿನಗೆ? ಉಗ್ಗ ಕೊಡ್ರಿ ಅಂತ ಕೇಳ್ತಾ ಇದ್ದಾನೆ ನಮ್ಮ ಆನಂದ್ ಸೂರ್ಯ. ಉಗ್ಗ ಕೊಡ್ರಿ ಉಗ್ಗನ ಅಂತ. ಈಗ ಊಟ ಮಾಡ್ದ, ಅನ್ನ ಸಾರು ಊಟ ಮಾಡ್ದ, ಈಗ ಉಗ್ಗ ಕೊಡ್ರಿ ಉಗ್ಗ ಕೊಡ್ರಿ ಅಂತ ಅವನೇ ಕೇಳ್ತಾ ಇದ್ದಾನೆ. ಉಗ್ಗ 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 ಕುಡಿತೈತೆ. ಡಗ್ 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 ಡಗ್, ಇಲ್ಲ ಡಗ್ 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 ಡಗ್. ಆನಂದ್ ಸೂರ್ಯ, ಓಯ್ ಓಯ್ ಆನಂದ್ ಸೂರ್ಯ, ಚಿನ್ನಿ, ಓಯ್ ಚಿನ್ನಿ, ಓಯ್. ಉದಾಸಲ್ ದಾಟ್ಕೊಂಡು ಹೋಗ್ತೈತೆ ನಮ್ಮ ಆನಂದ್ ಸೂರ್ಯ, ಉದಾಸಲ್ ದಾಟ್ಕೊಂಡು ಬರ್ತೈತೆ ನಮ್ಮ ಆನಂದ್ ಸೂರ್ಯ, ಆಟ ಆಡ್ತೈತೆ ನಮ್ಮ ಆನಂದ್ ಸೂರ್ಯ. ಓಯ್ ಇಲ್ಲಡ ಚಿನ್ನಿ, ಓಯ್ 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 ಓಯ್, ಇಲ್ಲಡ ನೋಡಿಲ್ಲಿ. ಜೋ ಜೋ ಲಾಲಿ ನಾ ಹಾಡುವೆ ಚಿನ್ನೋ. ನಮ್ಮ ಆನಂದ್ ಸೂರ್ಯ ಸ್ನಾನ ಮಾಡ್ಕೊಂಡೈತೆ, ಪೌಡ್ರ್ ಹಾಕೊಂಡೈತೆ, ಬಟ್ಟೆ ಇಕ್ಕೊಂಡೈತೆ, ಚಿನ್ನ ಬಟ್ಟೆ ಇಕ್ಕೊಂಡೈತೆ. ಅಮ್ಮ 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 ಅಮ್ಮ, ಗುದ್ದುತೈತಮ್ಮ ಗುದ್ದುತೈತಮ್ಮ, ಹಿಡಿಯಕ್ಕಾಗಲ್ಲಮ್ಮ ಹಿಡಿಯಕ್ಕಾಗಲ್ಲಮ್ಮ. ಒರಿ ಟಾಮಿ ಟಾಮಿ ಬಂದೈತೆ, ಟಾಮಿ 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 ಬಂದೈತಪ್ಪ. ನಮ್ಮ ಆನಂದ್ ಸೂರ್ಯ ಬೆಳ್ಳಗಾಗ್ಬಿಟ್ಟೈತೆ ಸ್ನಾನ ಮಾಡ್ಕೊಂಡು. ನಮ್ಮ ಆನಂದ್ ಸೂರ್ಯ ಅಮ್ಮ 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 ಅಮ್ಮ. ಎಲ್ಲಿ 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 ಅಲ್ಲಡ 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 ಎಲ್ಲಿ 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 ಅಲ್ಲಡ ದಕ್ಕೆ ಎಲ್ಲಿ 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 ಒಗಜೆ ಒಗಜೆ ಒಗಜೆ. ನಮ್ಮ ಮನೆ ಸೂರ್ಯ ಬೆಳ್ಳಗಾಗಿತ್ತಪ್ಪ, ಸ್ನಾನ ಮಾಡ್ಕೊಂಡು ಬಟ್ಟಿಕೊಂಡು.
ಕೆಳಗ್ ಬಿಡೋಣ. ಹ್ಞೂ, ಹೋಗು. ಅವ್ನು ತಗೋಬೇಡ, ಅವ್ನು ತಗೋಬೇಡ, ಅವ್ನು ತಗೋಬೇಡ, ಅವ್ನು ತಗೋಬೇಡ.
ಅವನ್ನೇ ಹೋಗು, ಗೋಡೆ ಹಿಡ್ಕೊಂಡು ಹೋಗು ಉದ್ದಕ್ಕೆ, ಅಲ್ಗಾನ ಹೋಗು. ಬಾ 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 ಬಾ.
ಬೀಳ್ತೀಯ, ಬೀಳ್ತೀಯ.
ಬಾ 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 ಬಾ. ಟುಕು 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 ಟುಕು. ಚಿಕ್ಕು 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 ಚಿಕ್ಕು. ಚಿಕ್ಕು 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 ಚಿಕ್ಕು. ಚಿಕ್ಕು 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 ಚಿಕ್ಕು.
ಲಸ್ಮಜ್ಜಿಗೆ ಒಂದು ಹಗ್ಗ ಇಳ ಬಿಟ್ಟಿದ್ವಲ್ಲ, ಹಗ್ಗ ಹಿಡ್ಕೊಂಡು ಎದ್ದಾಳು ಅಂತಂದು. ಹಂಗೆ ಆತನ ಹಿಡ್ಕೊಂಡು ಎದ್ದಾಳ ಅದು ಯಪ್ಪ.
ಇಲ್ಲೊಂದು ಕೆಂಪಗಾಗಿ.
ಯಾಕಮ್ಮ?
ಓಯ್ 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 ಓಯ್. ಆ ಆ ಅಲ್ಲಿ ಬಂದವಮ್ಮ ಎರಡು ಎರಡು ಅಲ್ಲಿ ಬಂದವೆ ಆನಂದ್ ಸೂರ್ಯನಿಗೆ.
ಎಲ್ಲ ಈ ತೋರ್ಸ ಈ.
ಅಲ್ಲ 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 ಎಲ್ಲ ತೋರ್ಸ ಅಲ್ಲ. ಅಲ್ಲಡ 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 ಅಲ್ಲಡ. ಎರಡಲ್ಲಿ ಬಂದಿದ್ದಾವಮ್ಮ. 11 ತಿಂಗಳು, ಇನ್ನು 20 ದಿವಸ ಹೋದ್ರೆ ಒಂದು ವರ್ಷ ಆಗೋಗ್ತೈತೆ ನಮ್ಮ ಆನಂದ್ ಸೂರ್ಯನ್ಗೆ. 4ನೇ ತಾರೀಕು, ಜನವರಿ 4ನೇ ತಾರೀಕು ಹೊಸ ವರ್ಷಕ್ಕೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಒಂದು ವರ್ಷ ಆಗೋಗ್ತೈತೆ ನಮ್ಮ ಆನಂದ್ ಸೂರ್ಯನ್ಗೆ. ಒಂದು ವರ್ಷ ಆಗೋಗ್ಬಿಡ್ತೈತೆ. ಆಮೇಲೆ ಓಡಾಡ್ತಿರ್ತೈತಿ ಎಲ್ಲಾ ಕಡೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಎಲ್ಲಾ ಕಡೆ ಓಡಾಡ್ತಿರ್ತೈತಿ. 20 ದಿವಸ ಹೋಗ್ಬಿಟ್ರೆ ಒಂದು ವರ್ಷ ಕಂಪ್ಲೀಟ್ ಆಗ್ತೈತಿ ಆನಂದ್ ಸೂರ್ಯ.
ಸರಿ ಸರಿ ಸರಿ.
ಆನಂದ್ ಸೂರ್ಯನ್ಗೆ ಅಮ್ಮಮ್ಮಮ್ಮಮ್ಮ ಟುಮ್ಮಮ್ಮಂಗ್ ಬೀಳ್ತೈತಮ್ಮ, ಟುಮ್ಮಮ್ಮಂಗ್ ಬೀಳ್ತೈತೆ ಅಮ್ಮಮ್ಮಮ್ಮಮ್ಮ. ಹೆಂಗೆ?
ನೀನು ಎತ್ಕೊಂಬಕಬೇಡ, ಅವ್ನು ಓಡಾಡ್ಲಿ ಅವ್ನ ಪಾಡಿಗೆ ಅವ್ನು ಬಿಡು. ಅವ್ನ ಕೆಳಗೆ ಅವ್ನು ಧೂಳು ಆಗ್ತೈತಿ ಧೂಳು ಆಗ್ತೈತಿ ಅಂತ ಬಿಡ್ದಂಗಿದ್ರೆ ಅಷ್ಟೇ. ಎತ್ಕೊಂಡು ಎತ್ಕೊಂಡು ಕೈಯೆಲ್ಲ ನೋವು ಬರ್ತವೆ.
ಆನಂದ್ ಸೂರ್ಯನ್ಗೆ, ಆನಂದ್ ಸೂರ್ಯನ್ಗೆ,
ಆ.
ಆನಂದ್ ಸೂರ್ಯನ್ಗೆ.
ಅಮ್ಮ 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 ಅಮ್ಮ. ಟಾಮಿ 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 ಬಂತು ಬಂತು ಬಂತು, ಟಾಮಿ ಬಂತು, ಟಾಮಿ ಟಾಮಿ ಬಂತು. ಅನ್ನ.